Davanagere ನಗರ ಸೇರಿದಂತೆ ಜಿಲ್ಲೆಯ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ ಎಂದು ಸಚಿವ SSMallikarjun ತಿಳಿಸಿದರು. ದಾವಣಗೆರೆಯ ಒಂದನೇ ವಾರ್ಡ್ನ ದೊಡ್ಡ ಬೂದಿಹಾಳ್ನಲ್ಲಿ ಏಳು ಕೋಟಿ ರೂಪಾಯಿ ವೆಚ್ಚದ ಮೆಟ್ರಿಕ್ ನಂತರದ ವಸತಿ ನಿಲಯದ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಈಗಾಗಲೇ ದಾವಣಗೆರೆಯ ಆಂಜನೇಯ ಬಡಾವಣೆಯಲ್ಲಿರುವಂತಹ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಕೊಠಡಿಗಳು, ಶೌಚಾಲಯ, ಲೈಬ್ರರಿ, ಆವರಣ ಮತ್ತು ಸಭಾಂಗಣ ನಿರ್ಮಾಣ ಮಾಡಲು ನಾಲ್ಕು ಕೋಟಿ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಗಿದೆ ಎಂದರು. ಮುಂದಿನ ವರ್ಷದ ಒಳಗೆ ವಸತಿ ನಿಲಯ ಕಾಮಗಾರಿ ಪೂರ್ಣಗೊಳ್ಳಲಿದ್ದು, ಗುತ್ತಿಗೆದಾರರು ಕಳಪೆ ಕಾಮಗಾರಿ ಮಾಡಿದರೆ ಯಾವುದೇ ಕಾರಣಕ್ಕೂ ಕ್ಷಮಿಸೋಲ್ಲ ಎಂದು ಎಚ್ಚರಿಕೆ ನೀಡಿದರಲ್ಲದೆ ಇನ್ನಷ್ಟು ಅಭಿವೃದ್ಧಿಗೆ ಶೀಘ್ರದಲ್ಲೇ ನೂರಾರು ಕೋಟಿ ಅನುದಾನ ತರಲಾಗುವುದು ಎಂದರು. ಈ ವೇಳೆ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕ ಮುದ್ದೇಗೌಡರು ಗಿರೀಶ್, ಪರಶುರಾಮ್, ಬೂದಾಳ್ ಬಾಬು, ಗೋಣೆಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣ ನಮಸ್ತೆ. ಯಸ್ಯ ನಾಮ ರೂಪಾಭಿನ್ಯ ಮಂಗಳಂ ತಯೋ ಸಂಸನಾರ್ಥಂ ಸಾಂ ಸರ್ವತಂ ಜೈ ಮಂಗಳಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ನಮ್ಮ ಫಸ್ಟ್ ಗ್ರೇಡ್ ಕಾಲೇಜಿನ ಮಹಿಳಾ ಕಾಲೇಜಿಂದು ಕೊಠಡಿಗಳ ವಿವಿಧ ಕಾಮಗಾರಿಗಳು ಅಂದಾಜು ಐದು ಕೋಟಿ ರೂಪಾಯಿನಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಮತ್ತು ಅದೇ ರೀತಿ ಇವತ್ತು ಇಲ್ಲಿ ಮಹಿಳಾ hostel, B C M hostel, social welfare ಸಮಾಜ ಕಲ್ಯಾಣ ಇಲಾಖೆಯಿಂದ ಒಟ್ಟು ಏಳು ಕೋಟಿ ರೂಪಾಯಿ ಅಂದಾಜಿನಲ್ಲಿ ಈ ಕಾಮಗಾರಿ ಬರ್ತಾಯಿದೆ. ಅದು ಮುಖ್ಯವಾಗಿ ಇಲ್ಲಿ ಎಲ್ಲ ನಾವು ಹಾಸ್ಟ್ಲುಗಳನ್ನೇ ಜಾಸ್ತಿ ಮಾಡ್ತಾಯಿದ್ದೇವೆ. ಯಾಕೆಂದರೆ ಲ್ಯಾಂಡ್ದು ಅವೈಲಬಿಲಿಟಿ ಕಡಿಮೆ ಇತ್ತು. ಲ್ಯಾಂಡು ಭಾಳ ಎಕ್ಸ್ಪೆನ್ಸಿವ್ ಇರೋದ್ರಿಂದ ಸಿಟಿನಾಗೆ ಇಲ್ಲೆಲ್ಲವೂ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಮಾಡ್ರಪ್ಪ ಅಂದಾಗ ಈ ಒಂದು ಫ್ಲೋರ್ ಜಾಸ್ತಿ ಮಾಡ್ಯಾರ. ಮುಂದೆ ಬರೋ ದಿನದಲ್ಲಿ ಇನ್ನೂ ಹೆಚ್ಚಿನ ಫ್ಲೋರ್ಗಳನ್ನ ಕಟ್ಟಿ ಒಂದು ಮುನ್ನೂರು ಜನ ಸ್ಟೂಡೆಂಟ್ಗಳನ್ನ ಅಕಾಮ್ಡೇಟ್ ಮಾಡೋ ರೀತಿಯಲ್ಲಿ ಪ್ಲ್ಯಾನ್ ಮಾಡಿರಿ ಅಂತಲೇ ಹೇಳಿದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಆದಷ್ಟು ಬೇಗನೆ ಕಾಂಟ್ರಾಕ್ಟರ್ಗೆ ಹೇಳೀನಿ, ನಮ್ಮ ಇಲಾಖೆಯವರು ಜಲ್ದಿ ಫಾಲೋ ಅಪ್ ಮಾಡಿ ಮುಗಿಸಿದರೆ ನಮ್ಮ ಭಾಗದ ಬಡವರ ವಿದ್ಯಾರ್ಥಿಗಳಿಗೆ ಎಷ್ಟು ಅನುಕೂಲ ಆಕತಿ. ಈ ನಾವು ಇಲ್ಲಿ ಸೈಕಲ್ನಾಗ ಸೈಕಲ್ ಮ್ಯಾಗ ಹೊತ್ಕೊಂಡು ಹೋಗಿದ್ವಿ. ಏನ ದೇವ್ರಟ್ಟಿ ಬಸವಣ್ಣಗೆ ಎಡಿ ಒಯ್ಬೇಕಪ್ಪ ಅಂದರೆ ಸೀದಾ ಸೈಕಲ್ನ ಹೆಗ್ಲಿಗೆ ಹಾಕ್ಕೊಂಡು ಹೋಗಿದ್ವಿ. ಮ ಮೊಣ್ಕಾಲು ಮಟ್ಟ ಕೆಸರು ಇರೋದು. ಈಗ ಪೂರ ಕಾಂಕ್ರೀಟ್ ರೋಡ್ ಮಾಡ್ಸೀನಿ. ಹಾಂ, ಕಾಂಕ್ರೀಟ್ ರೋಡಾಗಿ ಅಲ್ಲಪ್ಪ, ಕಾಂಕ್ರೀಟ್ ರೋಡ್ ಆಗೈತಿ. ಈಗ ನೆಕ್ಸ್ಟು ಅದು ಜಾಗ ನೋಡ್ಕೊಂಡು ಡಬಲ್ ರೋಡ್ ಮಾಡ್ಬೇಕು. ಮಾಡೋದಾದ್ರೆ ಸಿ ಡಿ ಪಿಯಾಗ ನೂರ ಇಪ್ಪತ್ತೈತಿ ಅಂತಾರೆ. ನೆಕ್ಸ್ಟು ಬರ್ತಾ ಬರ್ತಾ ಹಂತವಾಗಿ ಈಗಂತೂ ಸಾಕಷ್ಟು ಮಾಡೀವಿ. ಈಗ ಎಷ್ಟು ರೂಪಾಯಿ ನಡೀತೈತಿ ಇಲ್ಲಿ? ಈಗಲ್ಲೇ ನಾಲ್ಕೂವರೆ ಐದು ಕೋಟಿ ರೂಪಾಯಿ ಎಕರೆ bengaluru ರೇಟ್ ಐತಿ. ಹಾಗೆ ಈಗ ಬ ಜಾಗ ಅಂತೂ ಬಿಡ್ಸೇವಿ, ಒತ್ತುವರಿ ಮಾಡಿಲ್ಲ. ಹಂಗೆ ಈಗ ಸೀದಾ ಅರಸಾಪುರ, ಸೀದಾ ಅದು ಕೊಂಡಜ್ಜಿ ತನಕ ಹೋಕತಿ.
ಅದಕ್ಕೆ ನಮ್ಮ ತಾಲೂಕು ಬೌಂಡ್ರಿ ತನಕ ಏನೈತಲ್ಲ, ನಾವು ಈಗಲೇ ಕಾಂಕ್ರೀಟ್ ಮಾಡೋ ವ್ಯವಸ್ಥೆ ಮಾಡೇವಿ. ಅದು ಮುಂದೆ ಬರೋದ್ರಿಂದಾಗ ನೀನು ಹೇಳ್ದಂಗೆ ಡಬಲ್ ರೋಡು ಮತ್ತು ಏನೇನು ಅನುಕೂಲಗಳು ಬೇಕೋ ಕಾಲಕ್ಕೆ ತಕ್ಕಂತೆ ಮಾಡ್ಕ್ಯಂತ ಹೋಗೋಣ.
ಬಸ್ ವ್ಯವಸ್ಥೆ ಒಂದಿಲ್ಲ ಅಂತ ವಿದ್ಯಾರ್ಥಿಗಳು.
ಬಸ್ ವ್ಯವಸ್ಥೆ ಮಾಡ್ತಾನೆ ನಾನು. ಬಸ್ ವ್ಯವಸ್ಥೆ ಮಾಡ್ಸೇವಿ, ಭಾಳ ಸತಿ ಮಾಡ್ಸೇವಪ್ಪ.
ಬಸ್ ವ್ಯವಸ್ಥೆ ಐತಿ, ಐತಿ ಬಸ್ ವ್ಯವಸ್ಥೆ ಐತಿ.
ಆವಾಗ ಏನಾಕತಿ, K S R T C ಪಾಪ ಮಾಡಿ ಈ ಆಟೋದವ್ರ ಗಲಾಟೆ ಭಾಳ ಐತಿ. ಈಗ ಅವರಿಗೆ ಸೆಟ್ ಆಗಿಬಿಟ್ಟಾರೆ ಜನ. ಅವರು ಗಂಟೆಗೆ ಒಂದು ಸತಿ ಬರ್ತೈತಿ, ಆಟೋಗಳ್ದಾಗ ಹೋಗ್ಬಿಡ್ತಾರೆ. ಬಸ್ಸು ಖಾಲಿ ಅಡ್ಡಾಡ್ತಾವೆ. ಒಂದು ಮೂರು ನಾಲ್ಕು ಸತಿ ಬಿಡಿಸಿ ಮೇಲೂ ಅವು ಖಾಲಿ ಹೋದ್ವು ಅಂತಂದು ಅವ್ರು ಸ್ಟಾಪ್ ಮಾಡ್ಯಾರ. ಮತ್ತೆ ಈಗ ಪ್ರಾರಂಭ ಮಾಡ್ಸೋಣ.
ಆಗೈತೆ ಅಣ್ಣ, ಬರ್ತದ ಅಣ್ಣ ಬಸ್ ಅದು.
ಹಾಂ, ಬರ್ತದವು, ಆದರೆ ಆದರೆ ಜಾಸ್ತಿ ಆಟೋದ ಆಟೋ ಅದೇ ಮತ್ತು ಆಟೋದಾಗ ಒಂದು ರೂಪಾಯಿ ಎರಡು ರೂಪಾಯಿನಾಗ ಜಲ್ದಿ ಹತ್ತಿ ಬಿಡ್ತಾರೆ.
ಬಸ್ಸಿಗೆ ಹೋಗ್ತಾ ಇಲ್ಲ.
ಇಲ್ಲಿ ಫ್ರೀ ಕೊಡ್ತೇವೆ ಅಂದರೂ ಹತ್ತಲ್ಲ. ಹ್ಞೂ,
ತಡಿ ತಡಿ ಮಾತಾಡ.
ಅದಕ್ಕೆ ಬಸ್ಸಿನ ವ್ಯವಸ್ಥೆಗೂ ಈಗೆಲ್ಲ ಬಿಟ್ಟವಿ. ಈಗ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡೋಕೆ ಕೇಳ್ತಾನೆ ಬೇಕಾರೆ. ಮತ್ತು ಈಗ ಹಬ್ಬ ಬೇರೆ ಬಂತು, ಈಗ ಒಂದು ಸ್ವಲ್ಪ ಎಲ್ಲ ರೆಗ್ಯುಲರಾಗಿ ಇರೋಕೆ ಕೇಳ್ತಾನೆ.